ಕನ್ನಡ ಕರಾವಳಿ ವೇದಿಕೆಯಿಂದ ಕನ್ನಡ ಕರಾವಳಿ ವೇದಿ ಇದು ಸಿರಿ ಪ್ರಶಸ್ತಿ ನಾವು ಕೊಡ್ತಾ ಇದ್ದೀವಿ. ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಶ್ರೀ ಬಿ ಎಂ ಫರೂಕ್ ಅವರು ಬ್ಯಾರಿ ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಪರಿಷತ್ ಮೆಂಬರು, ಮತ್ತು ಶ್ರೀ ದೇವೇಂದ್ರ ಹೆಗ್ಗಡೆ ಕೊಕ್ರಾಣಿ ಅವರು ಆರ್ಯಭಟ ಪ್ರಶಸ್ತಿ ವಿಜೇತರು ಹಾಗೂ ಮಾಜಿ ಸದ್ ಅಧ್ಯಕ್ಷರು ತುಳುಕೂಟ. ಇವರಿಗೆ ನಾವು ಇಂಪಾರ್ಟೆಂಟ್ ಆಗಿ ಕರಾವಳಿ ಸಿರಿ ಪ್ರಶಸ್ತಿ ಕೊಡ್ತಿ ಕೊಡ್ತಾ ಇದ್ದೀವಿ. ಅದು ಅಲ್ಲದೆ ನಾವು ಸಾಧಕರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಇದರಲ್ಲಿ ಸಾಧಕರು ಶ್ರೀ ರಾಜೇಂದ್ರ ಕುಮಾರ್ ಕೆ ವಿ ಮತ್ತು ಮುಕ್ತಾ ಉದಯ್ ಕುಮಾರ್ ಶೆಟ್ಟಿ, ಶಿವಕುಮಾರ್ ಬೇಗಾರ್, ಶ್ರೀ ಕೃಷ್ಣ ಹರಿ ಹಟ್ಟಿಯಂಗಡಿ, ಶ್ರೀ ರಮೇಶ್ ಚಂದ್ರ ಮತ್ತು ಶ್ರೀ ಪ್ರಖ್ಯಾತ್ ನಾಯಕ್, ಆರು ಜನರಿಗೆ ನಾವು ಸಾಧಕರಾಗಿ ಪ್ರಶಸ್ತಿ ಕೊಡ್ತಾ ಇದ್ದೀವಿ.
ಇವರು ಇವರು ನಮ್ಮ ಸಂಘದ ಆಲ್ರೆಡಿ ನಮ್ಮ ಮೆಂಬರ್ ಆಗಿರೋದ್ರಿಂದ.
Okay sir, okay sir.
ಸಾಕು.
ನಾಗರಾಜ್ ಶೆಟ್ಟಿ, ಕನ್ನಡ ಕರಾವಳಿ ವೇದಿಕೆ ಇದರ ಅಧ್ಯಕ್ಷ.
ಒಂದೇ ಒಂದು ಇದೆ, ಒಂದೇ ಒಂದು ನಿಮಿಷ.
ಈ ಕ ಸಂಘದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ಬೆಂಗಳೂರಿನ ವಿಜಯನಗರದ ಬಂಟರ ಸಂಘದ ಸಭಾಂಗಣದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬೆಳಿಗ್ಗೆಯಿಂದ ಸಂಜೆ ತನಕ ನಮ್ಮ ಕಾರ್ಯಕ್ರಮ ಇದೆ. ಬೆಳಿಗ್ಗೆ ರಕ್ತದಾನ ಶಿಬಿರ, ಆಮೇಲೆ ಆರೋಗ್ಯ ಅದರ ಆರೋಗ್ಯ ಶಿಬಿರ, ಅದಾದಮೇಲೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ, ಫ್ಯಾಷನ್ ಶೋ, ಯಕ್ಷಗಾನ, ಆಮೇಲೆ ಪ್ರಾಣೇಶ್ ಗಂಗಾವತಿ ಪ್ರಾಣೇಶ್ ಮತ್ತು ಅವರ ಬಸವರಾಜ್ ಮಾಲಿಮನಿ ಅವರಿಂದ ಹಾಸ್ಯ ಸಿಂಚನ ಅನ್ನುವಂಥ ಒಂದು ಕಾರ್ಯಕ್ರಮ ಕೂಡ ಇದೆ.
ಸರ್, ಉದ್ಘಾಟನೆ ಯಾರು ಮಾಡ್ತಾರೆ?
ಉದ್ಘಾಟನೆಯನ್ನು ನಮ್ಮ ವಿಧಾನಸಭೆ ವಿಧಾನ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದ ಶ್ರೀ ಯು ಟಿ ಖಾದರ್ ಅವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶೋಭಾ ಕರಂದ್ಲಾಜೆ, ಶ್ರೀ ಡಿ ವಿ ಸದಾನಂದಗೌಡ, ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಹಾಗೆ ಶಾಸಕರಾದ ಅಶೋಕ್ ರೈ, ಶಿವರಾಜ್ ತಂಗಡಗಿ ಅವ್ರನ್ನೂ ಕೂಡ ನಾವು ಆಹ್ವಾನಿಸಿದ್ದೀವಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಎಷ್ಟು ದಿನ ಕಾರ್ಯಕ್ರಮ ಸರ್?
ಒಂದೇ ದಿನ ಒಂದು ದಿನದ ಕಾರ್ಯಕ್ರಮ ಬೆಳಿಗ್ಗೆ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಿಗ್ಗೆಯಿಂದ ಸಂಜೆ ತನಕ ಇದೆ. ಬಟ್ ಸಭಾ ಕಾರ್ಯಕ್ರಮ ಎಲ್ಲ ಮಧ್ಯಾಹ್ನ ಒಂದೂವರೆಯಿಂದ ಸ್ಟಾರ್ಟ್ ಆಗುತ್ತೆ, ಪ್ರಾರಂಭ ಆಗುತ್ತೆ. ಬಂಟರ ಸಂಘ ವಿಜಯನಗರ. ಮಿತ್ರರಿಗೆ ಹಾರ್ದಿಕವಾದ ಸ್ವಾಗತವನ್ನು ಬಯಸುತ್ತಾ ನಮ್ಮ ಪರಿಚಯ. ನಾನು ಕೆ ನಾಗರಾಜ್ ಶೆಟ್ಟಿ, ಕನ್ನಡ ಕರಾವಳಿ ವೇದಿಕೆಯ ಅಧ್ಯಕ್ಷ, ಹಾಗೆ ಪರಿರಾಜ್ ಜೈನ್ ಇದರ ಗೌರವ ಕಾರ್ಯದರ್ಶಿ, ಹಾಗೂ ಶ್ರೀ ಕೆ ಜಯರಾಮ್ ಸೋಡಾ ನಿಧಿ ಸಂಗ್ರಹ ಸಮಿತಿಯ ಅಧ್ಯಕ್ಷ ಚೇರ್ಮನ್, ಹಾಗೆ ವಸಂತ ಎಸ್ ಶೆಟ್ಟಿ ಅವರು ಉಪಾಧ್ಯಕ್ಷರು, ಆಮೇಲೆ Sandhya committee member, Govindaraj K Govindaraj Pai ಖಜಾಂಚಿ, ಆಮೇಲೆ ಸ ಇಂದಿರಾ ಸಿ ಎಸ್ ಉಪಾಧ್ಯಕ್ಷರು. ಇಷ್ಟು ಜನ ನಮ್ಮ ನಮ್ಮ ಇವರು ಅಲ್ಸೆ ರಾಘವೇಂದ್ರ ಅಲ್ಸೆ ಅವರು ಕಮಿಟಿ ಮೆಂಬರ್, ಅವರು ಬಂದಿದ್ದಾರೆ. ರವಿರಾಜ್ ಶೆಟ್ಟಿ ಆರ್ಗನೈಸಿಂಗ್ ಸೆಕ್ರೆಟರಿ ಅವರು ಬಂದಿದ್ದಾರೆ. ತಮ್ಮೆಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ನಮ್ಮ ಈ ಕಾರ್ಯಕ್ರಮ ಇಪ್ಪತ್ತೈದನೇ ವರ್ಷದ ರೈತ ಮಹೋತ್ಸವ ಸಮಾರಂಭದ ಪ್ರಯುಕ್ತ ನಾವು ಈ ಪ್ರೆಸ್ ಮೀಟನ್ನು ಕರೆದಿದ್ದೀವಿ.
ಎರಡ್ ಸಾವಿರದ ಹನ್ನೊಂದರಲ್ಲಿ ನಮ್ಮ ದಶಮಾನೋತ್ಸವ ಕಾರ್ಯಕ್ರಮವನ್ನು ಅಂದಿನ ಮುಖ್ಯಮಂತ್ರಿ ಶ್ರೀ ಡಿ ವಿ ಸದಾನಂದ ಗೌಡ ಅವರು ನೆರವೇರಿಸಿಕೊಟ್ಟಿದ್ರು. ಈಗ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ನಮಗೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೆ ಶ್ರೀಮತಿ ಶೋಭಾ ಶೋಭಾ ಕರಂದ್ಲಾಜೆ, ಕೇಂದ್ರ ಸಚಿವರು, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಸಚಿವರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ವೀರಪ್ಪ ಮೊಯ್ಲಿ, ಬಿ ಎಂ ಫಾರೂಕ್ ಹಾಗೂ ದೇವೇಂದ್ರ ಹೆಗ್ಡೆ ಕೊಕ್ರಾಡಿ, ಇವರು ಮೂರು ಜನಕ್ಕೆ ನಾವು ಕರಾವಳಿ ಸಿರಿ ಪ್ರಶಸ್ತಿಯನ್ನ ನೀಡ್ತಾ ಇದ್ದೀವಿ ಈ ಬಾರಿ. ನಮಗೆ ಇನ್ನೂ ಕೆಲವು ಅತಿಥಿಗಳನ್ನು ನಾವು ಕರೆದಿದ್ದೀವಿ. ಲೋಕಸಭಾ ಸದಸ್ಯರಾದ ಬ್ರಿಜೇಶ್ ಕ್ಯಾಪ್ಟನ್ ಚೌಟ, ದಕ್ಷಿಣ ಕನ್ನಡ ಜಿಲ್ಲೆಯವರು, ಆಮೇಲೆ ಎಂ ಮುನಿರತ್ನ ಶಾಸಕರು ರಾಜರಾಜೇಶ್ವರಿ ನಗರ, ಹಾಗೆ ಎಂ ಕೃಷ್ಣಪ್ಪ ಶಾಸಕರು ವಿಜಯನಗರ, ಶ್ರೀ ಅಶೋಕ್ ಕುಮಾರ್ ರೈ ಶಾಸಕರು ಪುತ್ತೂರು, ಹಾಗೆ ಗುರುರಾಜ್ ಗಂಟಿಹೊಳೆ ಅವರು ಶಾಸಕರು ಬೈಂದೂರು. ಇದ್ರ ಜೊತೆಗೆ ನಮ್ಮ ಸ್ಮರಣ ಸಂಚಿಕೆ ಕೂಡ ನಾವು ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಅದರ ಬಿಡುಗಡೆಯನ್ನ ನಮ್ಮ ನ್ಯಾಯಮೂರ್ತಿ ಜಸ್ಟಿಸ್ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಅದನ್ನ ಬಿಡುಗಡೆ ಮಾಡಲಿಕ್ಕಿದ್ದಾರೆ, ಮಾನ್ಯ ಲೋಕ ಮಾಜಿ ಲೋಕಾಯುಕ್ತರು. ಹಾಗೆ ಬೇರೆ ಕಾರ್ಯಕ್ರಮವನ್ನ ವಿಜ ವಿಜಯನಗರದ ಬಂಟರ ಸಂಘದ ಸಭಾಂಗಣ, ಬೆಂಗಳೂರಿನ ವಿಜಯನಗರ ಬಂಟರ ಸಂಘದ ಸಭಾ ಸಭಾಂಗಣದಲ್ಲಿ ನಮ್ಮ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಿಗ್ಗೆ ನಮ್ಮ ರಕ್ತದಾನ ಮತ್ತು ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದೊಂದು ಸುಮಾರು ಒಂದು ಗಂಟೆ ಅದು ಕಂಟಿನ್ಯೂ ಆಗುತ್ತೆ. ಅದರ ಮಧ್ಯದಲ್ಲಿ ನಾವು ಒಂದೂವರೆಗೆ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಅತಿಥಿಗಳಾಗಿ ಗೋವಿಂದರಾಜನಗರ ಕ್ಷೇತ್ರದ ಶಾಸಕರು ಪ್ರಿಯಾ ಕೃಷ್ಣ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ನಮ್ಮ ಡಾಕ್ಟರ್ ಕೆ ಸಿ ಬಲ್ಲಾಳ್ ಅಂತ ಅವರು ಅದರ ಸಮಾರಂಭದ ಆ ಕಾರ್ಯಕ್ರಮದ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಹಾಗೆ ಮುರಳೀಧರ್ ಹೆಗ್ಡೆ ಬಂಟರ ಸಂಘದ ಅಧ್ಯಕ್ಷರು, ಹಾಗೆ ಮಾರುತಿ ಮೆಡಿಕಲ್ಸ್ನ ಮಾಲೀಕರಾದ ಶ್ರೀ ಮಹೇಂದ್ರ ಮಾನೋತ್ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ರಕ್ತದಾನ ಶಿಬಿರ ಮತ್ತು ಮತ್ತು ಕಾ ಆರೋಗ್ಯ ಶಿಬಿರದ ಕಾರ್ಯಕ್ರಮದ ನಂತರ ನಮ್ಮ ಮಧ್ಯಾಹ್ನ ಒಂದೂವರೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಜಾನಪದ ನೃತ್ಯ, ಯಕ್ಷಗಾನ ನೃತ್ಯ, ಒಂದು ತುಳುನಾಡ ಸಿರಿ ಅಂತ ಒಂದು ನಾಟಕ, ಅದಾದ ಮೇಲೆ ಗಂಗಾವತಿ ಪ್ರಾಣೇಶ್ ಮತ್ತು ಬಸವರಾಜ್ ಮಹಾಮನಿ ಅವರಿಂದ ಒಂದು ಹಾಸ್ಯ ಕಾರ್ಯಕ್ರಮ ಇದೆ. ಶ್ರೀ ಪ್ರೊಫೆಸರ್ ಕೆ ಪಿ ಪುತ್ತೂರಾಯ್ ಅವರಿಂದ ಒಂದು ಹಾಸ್ಯ ಸಿಂಚನ ಒಂದು ಭಾಷಣ ಇರುತ್ತೆ. ಅದಾದಮೇಲೆ ನಮ್ಮ ಪ್ರಶಸ್ತಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳ ಒಂದು ಪ್ರಶಸ್ತಿ ವಿತರಣೆ ಇದೆ.
ಅದಾದ ಮೇಲೆ ಬಿಲ್ಲವ ಸಂಘದ ಅಸೋಸಿಯೇಷನ್ ಅವರ ಅವರಿಂದ ಒಂದು ಜಾನಪದ ನೃತ್ಯ ಕಾರ್ಯಕ್ರಮ ಇದೆ. ಅದೇ ಆಲಿಯಾ ಮತ್ತು ತಂಡದವರಿಂದ ಒಂದು ಕಾರ್ಯಕ್ರಮ, ಜಾನಪದ ನೃತ್ಯ ಕಾರ್ಯಕ್ರಮ ಇದೆ. ಅದಾದಮೇಲೆ ನಮ್ಮ ಸಭಾ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸ್ತೀವಿ. ಸಭಾ ಕಾರ್ಯಕ್ರಮದಲ್ಲಿ ವಿವಿಧ ಕಾರ್ಯಕ್ರಮಗಳ ಸನ್ಮಾನ ಕಾರ್ಯಕ್ರಮಗಳಲ್ಲಿದೆ. ಮಾಜಿ ಅಧ್ಯಕ್ಷರಿಗೆ ಸನ್ಮಾನ, ಹಾಗೆ ಒಂದು ಸಾಧಕರಿಗೆ, ಒಂದು ಆರು ಜನ ಸಾಧಕರಿಗೆ ನಾವು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲೆಲ್ಲ ಬೇರೆ ಬೇರೆ ವಿತರಣೆ, ಪ್ರಶಸ್ತಿ ವಿತರಣೆ ಅದು ಇದು ಎಲ್ಲ ನಡೀಲಿಕ್ಕಿದೆ. ಅದಾದ ಮೇಲೆ ನಾವು ಫ್ಯಾಷನ್ ಶೋ ಕಾರ್ಯಕ್ರಮವನ್ನು, ಒಂದು ಅರ್ಧ ಗಂಟೆ ಫ್ಯಾಷನ್ ಶೋ ಕಾರ್ಯಕ್ರಮ ಕೂಡ ಇದೆ. ಅದಾದಮೇಲೆ ನಮ್ಮ ನಾಡಿನ ಗಂಡು ಕಲೆ ಯಕ್ಷಗಾನ, ಕೊನೆಯದಾಗಿ ಯಕ್ಷಗಾನ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದಿಷ್ಟು ನಮ್ಮ ಕಾರ್ಯಕ್ರಮ. ಇದೆಲ್ಲ ಆದ್ಮೇಲೆ ಗ್ರಾಮೀಣಾಭಿವೃದ್ಧಿ ಮೂಲಕ ನಾವು ಅವರಿಗೆಲ್ಲ ಅಮೌಂಟ್ ಸ್ವಲ್ಪ ಕಿಂಚಿತ್ ಸೇವೆ, ನಾವೇನು ಜಾಸ್ತಿ ಮಾಡಿಲ್ಲ. ನಾವು ಎಷ್ಟು ಸಂಗ್ರಹ ಆಗಿದೆ ಅದಕ್ಕೆ ಶೋಭಾ ಕರಂದ್ಲಾಜೆ ಅವ್ರನ್ನ ಒಂದು ಕಾರ್ಯಕ್ರಮ ಕರೆಸಿ ಅವರಿಂದನೂ ಸಹ ಅದಕ್ಕೆ ಸಹಾಯ ತಗೊಂಡು ಎಲ್ಲ ಮಾಡಿದ್ದೀವಿ ಅದು. ಆಮೇಲೆ ಪ್ರತಿ ವರ್ಷ ಶೈಕ್ಷಣಿಕ ಪ್ರತಿಭಾ ಪುರಸ್ಕಾರ ನಾವು ಕೊಡ್ತಾ ಬರ್ತಾ ಇದ್ದೀವಿ, ಪ್ರತಿ ವರ್ಷ ಮಾಡ್ತೀವಿ. ಆಮೇಲೆ ಕೌಟುಂಬಿಕ ಒಕ್ಕೂಟ ನಾವು ಪ್ರತಿ ವರ್ಷ, ಆಲ್ಮೋಸ್ಟ್ ಪ್ರತಿ ವರ್ಷ ಬೆಂಗಳೂರಿಂದ ನೂರು ಕಿಲೋಮೀಟರ್ ಒಳಗಡೆ ಒಂದು ಪ್ರವಾಸ ಹೋಗುವಂಥ ಕುಟುಂಬ ಸಮೇತ ನಾವು ಹೋಗ್ತಾ ಇದ್ದೀವಿ. ಆಮೇಲೆ ಕೊರೋನಾಕ್ಕೆ ನಾವು ಇದು ಕೊಟ್ಟಿದ್ದೀವಿ, ಕಿಟ್ ಕಿಟ್ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ ನಮ್ಮ ಸಂಘದಿಂದ. ಆಮೇಲೆ ಕ್ರೀಡಾ ಮತ್ತು ಸಾಂಸ್ಕೃತಿಕ ಇದಕ್ಕೆ ನಾವು ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದೀವಿ. ಈ
ನಿಧಿ ಸಂಗ್ರಹಣದ ಅಧ್ಯಕ್ಷ ನಾನು. ನನ್ನ ಫ್ರೆ ಸ್ನೇಹಿತರು ಭಾಳ ಒಳ್ಳೆ ಕ್ವಶನ್ ಕೇಳಿದ್ರು, ಏನು ಸಂಗ್ರಹ ಮಾಡ್ತಾರೆ? ನಮ್ಮದು ಫಸ್ಟ್ ಟಾರ್ಗೆಟ್ ಇಪ್ಪತ್ತೈದು ಲಕ್ಷ ಇತ್ತು, ಆಮೇಲೆ ಮಾಡ್ಲಿಕ್ಕೆ ಆಗಿಲ್ಲ. ಆದರೆ ಒಂದು ಸ್ವಲ್ಪ ಸ್ವಲ್ಪನೇ ಬಂದು ನಮಗೆ ಫಸ್ಟ್ ಒಂದು ಟೋಕನ್ ಕೊಟ್ಟಿದ್ದು ಮಣಿಪಾಲ್ ಹಾಸ್ಪಿಟಲ್ನವರು. ಅವ್ರು ಐವತ್ತು ಸಾವಿರ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ್ದ ಉದ್ದೇಶ ಅಂದರೆ, ಮಕ್ಕಳಿದ್ದಾರಲ್ಲ ವಿದ್ಯಾಭ್ಯಾಸ ಒಂದು ಇದರಲ್ಲಿ ಮುಂದುವರೆದ ಮಕ್ಕಳಿಗೆ, ಅವರಿಗೆ ಸ್ಕಾಲರ್ಶಿಪ್ಪನ್ನು ನಾವು ಹಂಚುತ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಂದ ದಯಾನಂದ್ ಪೈ ಒಂದು ಐವತ್ತು ಸಾವಿರ ಕೊಟ್ಟರು. ಹಾಗೆ ಸುಮಾರು ಜನ ಐವತ್ತು, ಇಪ್ಪತ್ತು, ಹಾಗೆ ಹತ್ತು, ಐದು ಎಲ್ಲ ತುಂಬ ಜನ ಕಲೆಕ್ಷನ್ ಆಗಿದೆ. ನಾವು ಅದು ಇದು ಕೊಡುವುದಲ್ಲದೆ ಬೆಳಿಗ್ಗೆ ಫ್ಯಾಷನ್ ಶೋ, ಆಮೇಲೆ ಮತ್ತೆ ಇದು ಲಯನ್ಸ್ ಕ್ಲಬ್ಬಿನೊಟ್ಟಿಗೆ ನಾವು ರಕ್ತದಾನ ಶಿಬಿರ ಮಾಡ್ತಾ ಇದ್ದೀವಿ. ಅದೊಂದು ಒಂದು ಎರಡು ಗಂಟೆ ಪ್ರೋಗ್ರಾಮ್ ಇರುತ್ತೆ, ಯಕ್ಷಗಾನ ಇರುತ್ತೆ. ಆಮೇಲೆ ಅಧ್ಯಕ್ಷರು ಆಲ್ಮೋಸ್ಟ್ ಎಲ್ಲವನ್ನ ಕವರ್ ಮಾಡಿದ್ದಾರೆ. ಯಾರ್ಯಾರು ಗೆಸ್ಟ್ ಬರ್ತಾರೆ ಅಂದ್ರೆ ನಾವು ಎಲ್ಲರೂ ಕೂಡ ಅವರು ಒಪ್ಪಿಗೆ ಸೂಚಿಸಿದ್ದಾರೆ. ಈಗ.
हृदयं मधुरं गमनं मधुरं मधुरं हसितं मधुरं हृदयं मधुरं गमनं मधुरं।